ಫಲಿಸಿದೆ ವಿಜಯಲಕ್ಷ್ಮಿ ಅವರ ಪ್ರಾರ್ಥನೆ. ಕಾಟೇರನಿಗೆ ಆಶೀರ್ವಾದ ಮಾಡಿದ ಬಳ್ಳಾರಿಯ kanakadurgamma ದೇವಿ. ಪತಿ ದರ್ಶನ್ಗೆ ಬೇಲ್ ಸಿಗಲೆಂದು ಹರಕೆಯನ್ನ ಹೊತ್ತಿದ್ರು ವಿಜಯಲಕ್ಷ್ಮಿ. ಬಳ್ಳಾರಿಯ ಅಧಿದೇವತೆ ಕನಕದುರ್ಗಮ್ಮನಿಗೆ ವಿಶೇಷವಾಗಿ ಹರಕೆಯನ್ನ ಹೊತ್ತಿದ್ರು. ಬಳ್ಳಾರಿಯ ಕೇಂದ್ರ ಕಾರಾಗೃಹದ ಪಕ್ಕದಲ್ಲಿರುವ kanakadurgamma ದೇಗುಲ ಮಧ್ಯಂತರ ಬೇಲ್ ಅರ್ಜಿ ಸಲ್ಲಿಕೆಗೂ ಮುನ್ನ ಹರಕೆಯನ್ನ ಹೊತ್ತಿದ್ರು ವಿಜಯಲಕ್ಷ್ಮಿ ಅವರು. ಮಧ್ಯಂತರ ಬೇಲ್ ಬಳಿಕ ಪೂರ್ಣಾವಧಿ ಬೇಲ್ ದೊರಕಿಸಿಕೊಡುವಂತೆ ಹರಕೆಯನ್ನ ಹೊತ್ತಿದ್ರು. ಕೊನೆಗೂ ಬಳ್ಳಾರಿಯ ಕನಕದುರ್ಗಮ್ಮನ ಹರಕೆ ಇಲ್ಲಿ ಫಲಿಸಿದೆ. ದರ್ಶನ್ ಆಸ್ಪತ್ರೆಯಿಂದ ಬಿಡುಗಡೆಯಾದ ಕೂಡಲೇ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸ್ತಾರೆ. ಬಳ್ಳಾರಿಗೆ ತೆರಳಿ ವಿಶೇಷ ಪೂಜೆ ಹರಕೆ ತೀರಿಸಲಿದ್ದಾರೆ ವಿಜಯಲಕ್ಷ್ಮಿ. 3 ಬಾರಿ kanakadurgamma ದೇಗುಲದಲ್ಲಿ ವಿಜಯಲಕ್ಷ್ಮಿ ವಿಶೇಷ ಪೂಜೆಯನ್ನ ಮಾಡಿರುವುದು. ದೇವಿ ಪ್ರಸಾದ ತೆಗೆದುಕೊಂಡ 3 ತಿಂಗಳಲ್ಲಿ ದರ್ಶನ್ಗೆ ಬೇಲ್ ಸಿಕ್ಕಿದೆ. ಮೊದಲ ಬಾರಿ ಕಣ್ಣೀರು ಹಾಕುತ್ತಾ ದೇಗುಲಕ್ಕೆ ಹೋಗಿದ್ರು ವಿಜಯಲಕ್ಷ್ಮಿ. ದೇವಿಗೆ ಹರಕೆ ಹೊತ್ತು ಪ್ರಸಾದ ತೆಗೆದುಕೊಂಡು ಹೋಗಿದ್ರು. ದರ್ಶನ್ ಬೆಂಗಳೂರಿಗೆ ಶಿಫ್ಟ್ ಆಗುವಾಗಲೂ ದರ್ಶನವನ್ನ ಪಡೆದಿದ್ರು ವಿಜಯಲಕ್ಷ್ಮಿ ಅವರು. ಶೀಘ್ರದಲ್ಲೇ ದರ್ಶನ್ ಜೊತೆ ತೆರಳಿ ಕನಕದುರ್ಗಮ್ಮನಿಗೆ ಹರಕೆ ತೀರಿಸುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ. ಈಗಾಗಲೇ ಹೇಳಿದ ಹಾಗೆ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರಿಗೋಸ್ಕರ ಹೋಗದಿರುವಂತ ದೇವಸ್ಥಾನಗಳೇ ಇಲ್ಲ. ಎಲ್ಲ ದೇವಸ್ಥಾನಗಳಿಗೂ ಹೋಗಿ ವಿಶೇಷವಾಗಿ ಪೂಜೆ ಪುನಸ್ಕಾರ ಮಾಡಿದ್ದಲ್ಲದೆ ಹರಕೆಯನ್ನು ಕೂಡ ಹೊತ್ಕೊಂಡು ಬಂದಿದ್ದಾರೆ. ಅದರಲ್ಲೂ ಬಳ್ಳಾರಿಯ ಕನಕದುರ್ಗಮ್ಮನ ದೇವಸ್ಥಾನಕ್ಕೆ 3 ಬಾರಿ ಹೋಗಿದ್ರು. ಪತಿ ದರ್ಶನ್ಗೆ ಬೇಲ್ ಸಿಗಲಿ ಅನ್ನೋ ನಿಟ್ಟಿನಲ್ಲಿ ಹರಕೆಯನ್ನ ಹೊತ್ತಿದ್ರು ವಿಜಯಲಕ್ಷ್ಮಿ. ಬಳ್ಳಾರಿಯ ಕೇಂದ್ರ ಕಾರಾಗೃಹದ ಪಕ್ಕದಲ್ಲಿರುವಂತಹ kanakadurgamma ದೇಗುಲಕ್ಕೆ ಹೋಗ್ತಾ ಇದ್ರು. ಮಧ್ಯಂತರ ಬೇಲ್ ಅರ್ಜಿ ಸಲ್ಲಿಕೆಗೂ ಮುನ್ನ ಹರಕೆಯನ್ನ ಹೊತ್ತಿದ್ರು ವಿಜಯಲಕ್ಷ್ಮಿ ಅವರು. ಮಧ್ಯಂತರ ಬೇಲ್ ಬಳಿಕ ಪೂರ್ಣಾವಧಿ ಬೇಲ್ ದೊರಕಿಸಿಕೊಡಮ್ಮ ತಾಯಿ ಅಂತ ಹೇಳಿ ಬೇಡಿಕೊಂಡಿದ್ರು, ಹರಕೆಯನ್ನ ಹೊತ್ತಿದ್ರು. ಕೊನೆಗೂ ಈಗ ಫಲ ಕೊಟ್ಟಿದೆ ಕನಕದುರ್ಗಮ್ಮನಿಗೆ ಕಟ್ಟಿಕೊಂಡಂತ ಹರಕೆ. ದರ್ಶನ್ ಆಸ್ಪತ್ರೆಯಿಂದ ಬಿಡುಗಡೆಯಾದ ಕೂಡಲೇ ವಿಶೇಷವಾಗಿ ಪೂಜೆ ಸಲ್ಲಿಸುವಂತ ಸಾಧ್ಯತೆ ಇದೆ. ಬಳ್ಳಾರಿಗೆ ತೆರಳಿ ವಿಜಯಲಕ್ಷ್ಮಿ ಅವರು ಮತ್ತು ದರ್ಶನ್ ಅವರ ಪುತ್ರ ಇವರೆಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಹೋಗಿ ಅಲ್ಲಿ ಕನಕದುರ್ಗಮ್ಮನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸುವಂತ ಸಾಧ್ಯತೆ ಇದೆ. 3 ಬಾರಿ kanakadurgamma ದೇಗುಲದಲ್ಲಿ ವಿಜಯಲಕ್ಷ್ಮಿ ಪೂಜೆಯನ್ನ ನಡೆಸಿದ್ರು. ದೇವಿ ಪ್ರಸಾದ ತೆಗೆದುಕೊಂಡ 3 ತಿಂಗಳಲ್ಲಿ ಈಗ ದರ್ಶನ್ಗೆ ಬೇಲ್ ಸಿಕ್ಕಿದೆ. ಮೊದಲ ಬಾರಿ ಕಣ್ಣೀರು ಹಾಕುತ್ತಾ ದೇಗುಲಕ್ಕೆ ಹೋಗಿದ್ರು. ದೇವಿಗೆ ಹರಕೆ ಹೊತ್ತು ಪ್ರಸಾದವನ್ನ ತೆಗೆದುಕೊಂಡು ಹೋಗಿದ್ರು ವಿಜಯಲಕ್ಷ್ಮಿ. ದರ್ಶನ್ ಬೆಂಗಳೂರಿಗೆ ಶಿಫ್ಟ್ ಆಗುವಾಗಲೂ ಕೂಡ ವಿಜಯಲಕ್ಷ್ಮಿ ಅವರು ದರ್ಶನವನ್ನ ಪಡೆದುಕೊಂಡು ಬಂದಿದ್ರು. ಶೀಘ್ರದಲ್ಲೇ ದರ್ಶನ್ ಜೊತೆಗೆ ತೆರಳಿ kanakadurgamma ದೇವತೆಗೆ ಹರಕೆ ತೀರಿಸುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ.